ಬಳ್ಳಾರಿಯಲ್ಲಿ ನಡೆದ ಬ್ಯಾನರ್ ಬಡಿದಾಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಳ್ಳಾರಿ ಸಂಸದ ತುಕಾರಾಂ ಪ್ರತಿಕ್ರಿಯೆ ನೀಡಿದ್ದಾರೆ. ಈ ಗಲಾಟೆ ಮೂಲಕ ಕಾರಣ ಕಾರ್ಯಾಂಗದ ವೈಫಲ್ಯವೇ ಎಂದು ಅವರು ಸ್ಪಷ್ಟಪಡಿಸಿದ್ದಾರೆ. ಕಾರ್ಯಾಂಗದಲ್ಲಿ ಉಂಟಾದ ಕಮ್ಯುನಿಕೇಷನ್ ಗ್ಯಾಪ್ನಿಂದಲೇ ಈ ಘಟನೆ ಸಂಭವಿಸಿದೆ. ಇದು ಕಾರ್ಯಾಂಗದ ಲೋಪದಿಂದ ಆಗಿರುವುದು ಹೊರತು ಬೇರೇನೂ ಅಲ್ಲ ಎಂದು ಸಂಸದ ತುಕಾರಾಂ ಹೇಳಿದ್ದಾರೆ. ಈ ಪ್ರಕರಣವನ್ನ ಈಗ ಸಿಐಡಿಗೆ ಒಪ್ಪಿಸಲಾಗಿದ್ದು ತನಿಖೆ ನಡೆಯುತ್ತಿದೆ. ಎಲ್ಲರೂ ಸೇರಿ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಗೆ ಕೈಜೋಡಿಸೋಣ ಎಂದು ಸಂಸದ ತುಕಾರಾಂ ಮನವಿ ಮಾಡಿದ್ದಾರೆ. ಹೊಸಪೇಟೆಯ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ಅವರು ಈ ಹೇಳಿಕೆಯನ್ನ ನೀಡಿದ್ದಾರೆ.
ಕೊಟ್ಟಿದೆ.
ಹಾಂ,
ಈಗ ಅವ್ರ ಡಿಮ್ಯಾಂಡ್ ಇರೋದು ಸಿ ಬಿ I ಕೊಡಬೇಕು ಇಲ್ಲ ಅಥವಾ
ಈಗ ಆಲ್ರೆಡಿ ಸಿ ಐ ಡಿ ಕೊಟ್ಟಿದ್ದಾರೆ. ನಮ್ಮ ನಮ್ಮ ರಾಜ್ಯದ ಪೊಲೀಸರು ಸಮರ್ಥರಿದ್ದಾರೆ. ಎಲ್ಲ ಒಂದೇನೆ, ದೇಶ ಒಂದೇನೆ, ರಾಜ್ಯ ಒಂದೇನೆ. ಅದು ಕಮ್ಯುನಿಕೇಷನ್ ಗ್ಯಾಪಿಂದ ಕಾರ್ಯಾಂಗದಿಂದ ಆಗಿರ್ತಕ್ಕಂಥ ಇದು ಒಂದು ಒಂದು ಘಟನೆ. ಇದು ಎಲ್ಲರೂ ಕೂಡ ಈಗ ಕೊಟ್ಟಿದ್ದಾರೆ. ಅದು ರಿಪೋರ್ಟ್ ಬಂದ ಮೇಲೆ ಎಲ್ಲರೂ ಸೇರ್ಕೊಂಡು ಮುಂದಿನ ಒಂದು ಅಭಿವೃದ್ಧಿಗೋಸ್ಕರ ನಾವು ಮಾಡೋಣ ಅಂತ ಹೇಳ್ತೀನಿ ಅಷ್ಟೇ.
ಬಳ್ಳಾರಿ ಗಲಾಟೆ ಸಿ I ಡಿಗೆ ಕೊಟ್ಟಿದೆ.
ಹಾಂ,
ಈಗ ಅವ್ರ ಡಿಮ್ಯಾಂಡ್ ಇರೋದು ಸಿ ಬಿ I ಕೊಡಬೇಕು ಇಲ್ಲ ಅಥವಾ
ಈಗ ಆಲ್ರೆಡಿ ಸಿ ಐ ಡಿ ಕೊಟ್ಟಿದ್ದಾರೆ. ನಮ್ಮ ನಮ್ಮ ರಾಜ್ಯದ ಪೊಲೀಸರು ಸಮರ್ಥರಿದ್ದಾರೆ. ಎಲ್ಲ ಒಂದೇನೆ, ದೇಶ ಒಂದೇನೆ, ರಾಜ್ಯ ಒಂದೇನೆ. ಅದು ಕಮ್ಯುನಿಕೇಷನ್ ಗ್ಯಾಪಿಂದ ಕಾರ್ಯಾಂಗದಿಂದ ಆಗಿರ್ತಕ್ಕಂಥ ಇದು ಒಂದು ಒಂದು ಘಟನೆ. ಇದು ಎಲ್ಲರೂ ಕೂಡ ಈಗ ಕೊಟ್ಟಿದ್ದಾರೆ. ಅದು ರಿಪೋರ್ಟ್ ಬಂದ ಮೇಲೆ ಎಲ್ಲರೂ ಸೇರ್ಕೊಂಡು ಮುಂದಿನ ಒಂದು ಅಭಿವೃದ್ಧಿಗೋಸ್ಕರ ನಾವು ಮಾಡೋಣ ಅಂತ ಹೇಳ್ತೀನಿ ಅಷ್ಟೇ.
ಬಳ್ಳಾರಿ ಗಲಾಟೆ ಸಿ I ಡಿಗೆ ಕೊಟ್ಟಿದೆ.
ಹಾಂ
ಈಗ ಅವ್ರ ಡಿಮ್ಯಾಂಡ್ ಇರೋದು ಸಿ ಬಿ I ಕೊಡಬೇಕು. ಬಳ್ಳಾರಿ ಗಲಾಟೆ ಸಿ I ಡಿಗೆ ಕೊಟ್ಟಿದೆ.
ಹಾಂ,
ಈಗ ಅವ್ರ ಡಿಮ್ಯಾಂಡ್ ಇರೋದು ಸಿ ಬಿ I ಕೊಡಬೇಕು ಇಲ್ಲ ಅಥವಾ.
ಈಗ ಆಲ್ರೆಡಿ ಸಿ ಐ ಡಿ ಕೊಟ್ಟಿದ್ದಾರೆ. ನಮ್ಮ.